Masterchef 999 ಹೊಚ್ಚ ಹೊಸ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಸ್ಪೆಷಲ್ ಆಗಿ ಮಾಡ್ತಿದ್ದೇವೆ mutton curry. ನೋಡಿ, ತುಂಬ ಜನ ರಿಕ್ವೆಸ್ಟ್ ಮಾಡಿದರು, mutton recipe ಯಾವಾಗ ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಂತ. ಅಂದರೆ ಇಷ್ಟುವರೆಗೆ ನಾನು ಯಾವುದೇ mutton recipe ಮಾಡಿರಲಿಲ್ಲ. ಇವತ್ತು ನಾನು mutton curry ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ, ಅದು ಕೂಡ ತುಂಬ ಸಿಂಪಲ್ ಆಗಿ. ಅದಕ್ಕೋಸ್ಕರ ನಾನು 1 kg mutton ತಗೊಂಡಿದ್ದೇನೆ, ಒಂದು ಪಾತ್ರ ತಗೊಂಡಿದ್ದೇನೆ. ಈ ಪಾತ್ರಕ್ಕೆ ನಾನು ತಂದ 1 kg mutton ಹಾಕ್ತೇನೆ. ಸ್ವಲ್ಪ ಉಪ್ಪು ಹಾಕ್ತೇನೆ, ಅರ್ಧ ಸ್ಪೂನು ಅರಶಿನ ಹುಡಿ, ಸ್ವಲ್ಪ ಲಿಂಬೆ ರಸ, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 4 ಹಸಿಮೆಣಸಿನ ಮಿಕ್ಸಿಯಲ್ಲಿ ಹಾಕಿ ಅರ್ಧ ತಗೊಂಡಿದ್ದೇನೆ, ಇದೊಂದು 1 ಸ್ಪೂನ್ ಹಾಕ್ತೇನೆ. 200 ml ಮೊಸರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇದನ್ನೊಂದು ಸೈಡಲ್ಲಿ ಇಡ್ತೇನೆ. ನೋಡಿ, ಕುಕ್ಕರ್ನಲ್ಲಿ mutton curry ಮಾಡ್ತಿರೋದು. ಸ್ವಲ್ಪ ಆಯಿಲ್ ಹಾಕ್ತೇನೆ, 2 ಟೇಬಲ್ ಸ್ಪೂನು ತುಪ್ಪ ಹಾಕ್ತೇನೆ, 2 ಎಲೆನ ಅರ್ಧ ಹಾಕ್ತೇನೆ, 3 ಪೀಸ್ ಚಕ್ಕೆ ಹಾಕ್ತೇನೆ, ಸ್ವಲ್ಪ ಜೀರಿಗೆ ಹಾಕ್ತೇನೆ. ಇದಕ್ಕೆ ಹಚ್ಚಿದ 3 ಈರುಳ್ಳಿನ ಹಾಕ್ತೇನೆ. ಇದನ್ನು ಚೆನ್ನಾಗಿ ಹುರಿತೇನೆ. ಕಲರ್ ಚೇಂಜ್ ಆಗಬೇಕು, ಅಂದರೆ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೆ ಇದನ್ನು ಹುರಿತೇನೆ ನಾನು. ನೋಡಿ, ಇದು ಕಲರ್ ಚೇಂಜ್ ಆಯಿತು. ಹಚ್ಚಿದ ಒಂದು ಟೊಮೆಟೊನ ಹಾಕ್ತೇನೆ, ಉದ್ದ ಕಟ್ ಮಾಡಿದ 2 ಹಸಿಮೆಣಸನ್ನು ಹಾಕ್ತೇನೆ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ, ಅರ್ಧ ಸ್ಪೂನು ಅರಿಶಿನ ಹುಡಿ ಹಾಕ್ತೇನೆ, 3 ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ತೇನೆ, ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ತೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ ನಾನು. ಇದು ಬಿಸಿ ನೀರು. ಈಗ ಇದನ್ನು ಒಂದು 2ರಿಂದ 3 ನಿಮಿಷ ಹೀಗೇನೆ ಸ್ವಲ್ಪ ಬಿಸಿ ಮಾಡ್ತೇನೆ ಇದನ್ನು. ನೋಡಿ, ಈಗ ಒಂದು 2ರಿಂದ 3 ನಿಮಿಷ ಆಯಿತು. ಇದಕ್ಕೆ ಮಟನ್ ಹಾಕ್ತೇನೆ ನಾನು.
ಗ್ಯಾಸನ್ನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಡ್ತೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ, ಉಪ್ಪು ಆ್ಯಡ್ ಮಾಡ್ತೇನೆ ಇದಕ್ಕೆ. ಹೈ ಫ್ಲೇಮಲ್ಲಿ 4ರಿಂದ 5 ನಿಮಿಷ ಬೇಯಿಸ್ತೇನೆ ಹೀಗೆ. ಈಗ ಒಂದು 4ರಿಂದ 5 ನಿಮಿಷ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಬಿಸಿ ನೀರು ಆ್ಯಡ್ ಮಾಡ್ತೇನೆ. 4 ಸೀಟಿ ಆಗುವವರೆಗೂ ಇದನ್ನು ಬೇಯಿಸ್ತೇನೆ. ಮೊದಲನೇ ಸೀಟಿನ ಹೈ ಫ್ಲೇಮಲ್ಲಿ ಇಡ್ತೇನೆ, ಮತ್ತಿನ 3 ಸೀಟಿನ ಲೋ ಫ್ಲೇಮಲ್ಲಿ ಇಡ್ತೇನೆ. ನೋಡಿ, 4 ಸೀಟಿ ಆಗಿದೆ. ಸ್ವಲ್ಪ ಗರಂ ಮಸಾಲ ಹಾಕ್ತೇನೆ, ಸ್ವಲ್ಪ ಪೆಪ್ಪರ್ ಹಾಕ್ತೇನೆ, 1.5 ಸ್ಪೂನ್ mutton curry ಮಸಾಲ ಹಾಕ್ತೇನೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಬೇಡದಿದ್ರೆ ಬೇಡ. ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ಸ್ವಲ್ಪ. ಇವತ್ತಿನ ನಮ್ಮ ರೆಸಿಪಿ mutton curry. ನಮ್ಮ mutton curry ಹೇಗೆ ಬಂದಿದೆ ಅಂತ ನಾನೊಮ್ಮೆ ನೋಡ್ತೇನೆ. ಕಾಂಬಿನೇಷನ್ಗೆ ಚಪಾತಿನ ತಗೊಂಡಿದ್ದೇನೆ. ಚಪಾತಿಯೊಂದಿಗೆ mutton curry ಸೂಪರ್ ಆಗಿದೆ, ಸಖತ್ ಟೇಸ್ಟ್ ಆಗಿದೆ. ನಾನೊಂದು ಪೀಸ್ ಟೇಸ್ಟ್ ಮಾಡ್ತೇನೆ ಹೇಗಿದೆ ಅಂತ. ಸಖತ್ತಾಗಿದೆ. ನಮ್ಮ ಇವತ್ತಿನ ರೆಸಿಪಿ mutton curry ಸೂಪರ್ ಆಗಿ ಬಂದಿದೆ, ಸಖತ್ ಟೇಸ್ಟ್ ಆಗಿ ಬಂದಿದೆ.